ಹಸಿರು ಸೊಂಪಿನ ಬಿಸಿಲು ತಂಪಿನ ಗಾನ ದಿಂಪಿನ ಕೂಡಿಗೆ ಕಾಲದಾಚೆಗೆ ದೇಶದಾಚೆಗೆ ಚಿಂತೆಯಾಚೆಗೆ ಹಾರುವೆ. ನಮಸ್ಕಾರ ರೀ. ನಿನ್ನಿನ ದಿನದ ವಿಡಿಯೋವನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳಿಕ್ಕಾಗಲಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಯಾಕಂತ ಈಗಾಗಲೇ ನಿಮಗೆ ಗೊತ್ತಾಗಿರಬಹುದು, ಯಾಕಂದ್ರೆ ಆಸ್ಪತ್ರೆಗೆ ಹೋಗಿದ್ದೆ. ಈಗ ಮೂರನೇ ತ್ರೈಮಾಸಿಕದೊಳಗೆ ಕಾಲಿಟ್ಟಾಯಿತು. 7 ತಿಂಗಳು, ಏಳನೇ ತಿಂಗಳು ಆರಂಭ ಆಯಿತು. ಆಸ್ಪತ್ರೆ ಒಳಗೆ ಓದ್ಲಿಕ್ಕೆ ಒಂದು ಅಡುಗೆ ಪುಸ್ತಕನೂ ಇತ್ತು. ಆಮೇಲೆ ನಾ ಯಾವಾಗಲೂ ಔಷಧಗಳನ್ನು ನನ್ನದೇ ಒಂದು ಡಬ್ಬಿ ಒಯ್ದು ಅದ್ರಾಗ ಹಾಕ್ಕೊಂಡು ಬರ್ತೀನಿ. ಪ್ಲಾಸ್ಟಿಕ್ ಸಾಧ್ಯ ಆದಷ್ಟು ಬಳಕೆ ಕಮ್ಮಿ ಮಾಡಬೇಕು ಅನ್ನೋ ಕಾರಣಕ್ಕೆ. ನಮ್ಮ ಯಜಮಾನ್ರ ಕಣ್ಣ ಪರೀಕ್ಷೆನೂ ಆಯಿತು, ಅವು ಕರೆಕ್ಟ್ ಅದಾವ ಅನ್ನೋದು ಗೊತ್ತಾಯಿತು. ಶಿಸ್ತಾಗಿ ಊಟ ಮಾಡಿರಿ, ಮಸ್ತಾಗಿ ನಿದ್ದೆ ಮಾಡಿರಿ, ಮಗುವಿನ ಆರೈಕೆ ಮಾಡಿರಿ, ನಿಮ್ಮ ತೂಕ ಹೆಚ್ಚು ಮಾಡ್ಕೋರಿ ಅಂತ ಹೇಳಿದರು. ಆಯಿತು ಅಂಥೇಳಿ ಮನೆಗೆ ಬಂದು ಮಲ್ಕೊಂಡು ಮರುದಿವಸ ಭಾನುವಾರ ಮಧ್ಯಾಹ್ನದ ಅಡುಗೆಗೆ ಪಾಲಕ್ ಅನ್ನ ಮಾಡಬೇಕು ಅಂಥೇಳಿ. ನಮ್ಮೂರಾಗ ಐತಾರ ಸಂತೆ ಇರ್ತದೆ ರೀ. ಸಂತೆ ದಿನ ಕಾಯಿಪಲ್ಯ ಎಲ್ಲ ಒಂದು ವಾರಕ್ಕೆ ಆಗುವಷ್ಟು ತಂದಿಟ್ಕೊಂಡು ಮನ್ಯಾಗ ಅವುಗಳನ್ನು ಶೇಖರಿಸಿ ಇಟ್ಟು ಒಂದು ವಾರದ ತನಕ ಉಪಯೋಗ ಮಾಡ್ತೀವಿ. ಉಪ್ಪಿನ ನೀರಿನಾಗ ಎಲ್ಲ ಕಾಯಿಪಲ್ಯ ಒಂದು 10-15 ನಿಮಿಷ ನೆನೆಯಾಕೆ ಬಿಟ್ಟು ಆಮೇಲೆ ತೊಳೆದು ಸ್ವಚ್ಛ ಮಾಡಿ ಒಣಗಿಸಿ ತೆಗೆದಿಟ್ಬಿಟ್ವಿ ಅಂತಂದ್ರೆ ವಾರ ಆದ್ರೂ ಅವು ಫ್ರೆಶ್ ಆಗಿ, ಫ್ರೆಶ್ಶಿಗೆ ಕನ್ನಡದಾಗ ಏನು ಅನ್ಬೇಕು ಅನ್ನೋದನ್ನು ನೀವೇ ಹೇಳ್ರಿ, ಇರ್ತಾವೆ. ರವಿವಾರ ರಜಾ ದಿನ ಅನ್ನೋದು ಎಲ್ಲರಿಗೂ ಮಜವಾಗಿ ಇರೋದಿಲ್ಲ. ಆದರೂ ನಾವು ಮಾಡೋ ಕೆಲಸನ ಮಜಾ ಅಂದ್ಕೊಂಡು ಮಾಡಿದ್ರೆ ಪ್ರತಿದಿನವೂ ಮಜವಾಗೇ ಇರ್ತದೆ. ಆ ಕಡೆ ಅನ್ನಕ್ಕೆ ಒಗ್ಗರಣೆ ಹಾಕಿ ಕುಕ್ಕರ್ ಸಿಟಿ ಹೊಡೆಯೋದ್ರಾಗ ಈ ಕಡೆ ಕಾಯಿಪಲ್ಯ ಎಲ್ಲ ತೊಳೆದು ಭಾರಿ ಸ್ವಚ್ಛನ ಅರ್ಬಿ ಮ್ಯಾಲೆ ಹತ್ತಿ ಬಟ್ಟೆ ಮ್ಯಾಲೆ ಹಾಕಿಬಿಟ್ವಿ ಅಂತಂದ್ರೆ ತಂತಾನ ಒಣಗ್ತಾವ. ಅಷ್ಟ್ರಾಗ ಅನ್ನ ಆಯಿತು, ಊಟ ಮಾಡೋಣ ಬರ್ರಿ.
ಊಟ ಆಗೋದ್ರಾಗ ಕಾಯಿಪಲ್ಯ ಒಣಗಿನೂ ಆಗಿತ್ತು. ಅವುಗಳನ್ನೆಲ್ಲ ತೆಗೆದು ಮತ್ತು ಹತ್ತಿ ಬಟ್ಟೆನ್ಯಾಗ ಸಾಧ್ಯ ಆದಷ್ಟು ಪ್ಲಾಸ್ಟಿಕ್ನ ಬಳಕೆ ಕಮ್ಮಿ ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಅದಕ್ಕಾಗಿ ಅದ್ರಾಗ ಹಾಕಿ ಎತ್ತಿಟ್ಬಿಟ್ವಿ ಅಂತಂದ್ರೆ ಸಂಪೂರ್ಣವಾಗಿ ಬಿಡಾಕಂತೂ ಆಗೋದಿಲ್ಲ, ಎಲ್ಲೆಲ್ಲಿ ಅವಕಾಶ ಅದ ಅಲ್ಲಲ್ಲಿ ಪ್ಲಾಸ್ಟಿಕ್ನ ಬಳಕೆ ಕಮ್ಮಿ ಮಾಡ್ಬೋದಲ್ಲ ಅನ್ನೋದು ನನ್ನ ಯೋಚನೆ. ಕೆಲವು ತರಕಾರಿ ಬಟ್ಟಿನ್ಯಾಗ ತೆಗೆದಿಟ್ರೆ ಕೆಲವು ಅನಿವಾರ್ಯವಾಗಿ ಪ್ಲಾಸ್ಟಿಕ್ ಡಬ್ಬಗಳನ್ನಾಗೆ ತೆಗೆದಿಡ್ತೀನಿ. ಅದು ಒಳ್ಳೆ ಗುಣಮಟ್ಟದ ಪ್ಲಾಸ್ಟಿಕ್ ಬಳಕೆ ಮಾಡ್ಲಿಕ್ಕತ್ತೀವಿ ಅನ್ನೋದು ಖಾತ್ರಿ ಮಾಡ್ಕೊಂಡಿರ್ಬೇಕಷ್ಟೆ. ಖರೆ ಅಂದ್ರೆ ಫ್ರಿಜ್ ಅದೇ ರೀ ತಂಗಳ ಪೆಟ್ಟಿಗೆ ಸ್ವಚ್ಛ ಮಾಡಬೇಕಾಗಿತ್ತು. ಆದ್ರೆ ದೇಹ ಸಾಥ್ ಕೊಡಲಾಗ್ಯದ, ಅವಾಗ ನನ್ನ ಕೆಲಸ ಆಗಲ್ಲಾಗ್ಯದ. ಸಾಧ್ಯ ಆದ್ರೆ ನಾಳೆ ನಾಡ್ದು ಮಾಡ್ಕೊಂಡ್ಬಿಡ್ತೀನಿ, ಇಲ್ಲ ಅಂತಂದ್ರೆ ಮುಂದಿನ ವಾರ ಮಾಡಿದ್ರು ನಡೀತದೆ. ಅಲ್ಲಿ ತನಕ ಅವುಗಳನ್ನು ಎತ್ತಿಟ್ಕೊಂಡೆ ಎಷ್ಟಾಗ್ತದ ಅಷ್ಟೇ ಮಾಡಬೇಕು ಅನ್ನೋದು ನಾ ಈಗ ಮನದಟ್ಟು ಮಾಡ್ಕೊಂಡೀನಿ. ದಿನ ದಿನ ಬಂದಂಥ ಕೆನಿನೂ ಒಂದು ಡಬ್ಬಿನಾಗ ಎತ್ತಿಟ್ಕೊಂಡ್ಬಿಡ್ತೀನಿ ರೀ. ಆಮೇಲೆ ಒಮ್ಮೆ ಬೆಣ್ಣೆ ಮಾಡಿ ತುಪ್ಪ ಮಾಡಕ್ಕೆ ಬರ್ತದ ಅಂಥೇಳಿ. ಮತ್ತು ನಾಳೆ ಸಿಗ್ತೀನಿ ರೀ. ಅಲ್ಲಿ ತನಕ ನಮಸ್ಕಾರ.